Siri ವೀಕ್ಷಕರಿಗೆ ನಮಸ್ಕಾರ. ಅನಗತ್ಯ ಹೇರುಗಳು ಮುಖದ ಮೇಲೆ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರ್ತವೆ. ಆವಾಗ ನಾವೇನು ಮಾಡ್ತೀವಿ, ಥ್ರೆಡ್ಡಿಂಗ್ ಇರ್ಬೋದು ಮತ್ತು ವ್ಯಾಕ್ಸಿಂಗ್ ಇರ್ಬೋದು, ಇವಕ್ಕೆಲ್ಲ ನಾವು ಮೊರೆ ಹೋಗ್ತೀವಿ. ಹೆಚ್ಚಾಗಿ ಹೆಣ್ಣು ಮಕ್ಕಳು ಮೊರೆ ಹೋಗುವಂಥದ್ದು ಬ್ಲೀಚಿಂಗಿಗೆ. ಬ್ಲೀಚ್ ಮಾಡಿಸ್ಕೊಂಡ್ರೆ ಕೂದಲುಗಳು ಏನಾಗುತ್ತೆ, ಕೆಂಪು ಕಲರ್ ಬರುತ್ತೆ ಅಥವಾ ಫೇಸ್ಗೆ ಹೊಂದೋವಂಥ ಕಲರ್ಗೆ ಅದು ಮಾರ್ಪಡುತ್ತೆ. ಹಾಗಾಗಿ ಎಲ್ಲರೂ ಬ್ಲೀಚ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ನೀವು ಬ್ಲೀಚಿಂಗ್ ಹೋಗಿ ನೀವು ಕೆಮಿಕಲ್ ಬ್ಲೀಚ್ ತೊಗೊಂಬರ್ತೀರಾ. ಕೆಮಿಕಲ್ ಬ್ಲೀಚ್ ತೊಗೊಂಬಂದು ಅದನ್ನು ಹೇಗೆ ಹಾಕಬೇಕು, ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಅದರಲ್ಲಿ ಬರೆದಿದ್ರೂ ಕೂಡ ನೀವೇ ಸ್ವಂತ ಜಾಸ್ತಿ ನಾವು ಬೆಳ್ಳಗಾಗ್ಬಿಡ್ಬೋದೇನೋ ಅನ್ನೋ ಒಂದು ಇದರಲ್ಲಿ ಏನು ಮಾಡ್ತೀರಾ, ಜಾಸ್ತಿ ಕ್ವಾಂಟಿಟಿ ಯೂಸ್ ಮಾಡಿದಾಗ ಫುಲ್ ಫೇಸು ಬರ್ನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಮನೇಲೇ ನಿಮಗೆ ಕೈಗೆ ಸಿಗೋವಂಥ ವಸ್ತುಗಳನ್ನ ಉಪಯೋಗಿಸ್ಕೊಂಡ್ಬಿಟ್ಟು ಹೋಮ್ ಬ್ಲೀಚ್ ಅಂತ ನೀವು ಹೇಗೆ ಮಾಡಿಕೊಂಡ್ರೆ ಹೇಗೆ ಸುಂದರವಾಗಿ ಕಾಣ್ಬೋದು, ಹೇಗೆ ನಿಮ್ಮ ಫೇಸು ಬೆಳ್ಳಗೆ ಕಾಣ್ಬೋದು ಅನ್ನೋದನ್ನು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹೋಮ್ ಬ್ಲೀಚ್ ಮಾಡೋದಕ್ಕೆ ಬೇಕಾಗುವಂಥ ಪದಾರ್ಥಗಳು: ಮೊಸರು, ಜೇನುತುಪ್ಪ, ನುಣ್ಣಗೆ ರುಬ್ಬಿದ ಪುದೀನ ಸೊಪ್ಪು, ನಿಂಬೆಹಣ್ಣು, ಕಾಟನ್ ಮತ್ತು ಟೊಮೆಟೊ. ಬ್ಲೀಚ್ ಮಾಡುವಾಗ ನೀವು ಕೆಲವು ಕ್ರಮಗಳನ್ನು ಅನುಸರಿಸಬೇಕಾಗುತ್ತೆ. ತುಂಬ ಸುಲಭವಾದ ಕ್ರಮಗಳು ಏನಂದರೆ, ಈ ಥರ ನೀವು ಹೇರ್ಗಳನ್ನ ಬಿಟ್ಕೊಂಡು ಅದಕ್ಕೆಲ್ಲ ಬ್ಲೀಚ್ ಹಾಕ್ಕೊಳ್ಳೋದು, ಆ ಥರನೂ ಕೆಲವೊಮ್ಮೆ ಏನಾಗುತ್ತೆ, ಈ ಕೂದಲುಗಳೆಲ್ಲ ನಿಮಗೆ ಬಿಳಿಯಾಗಿ ಮಾರ್ಪಡ್ಬೋದು. ಹಾಗಾಗಿ ಏನು ಮಾಡ್ತೀರಾ, ಬ್ಲೀಚ್ ಮಾಡುವಾಗ ನೀವು ಬಟ್ಟೆ ಅಥವಾ ಈ ಥರ ಬ್ಯಾಂಡ್ ಸಿಕ್ಕುತ್ತೆ, ಈ ಬ್ಯಾಂಡ್ನಿಂದ ನೀವು ಹೀಗೆ ಕೂದಲುಗಳನ್ನು ಬಂಧಿಸಬೇಕಾಗತ್ತೆ. ನೋಡಿ, ಇವರೀಗ ತುಂಬ ಬೆಳ್ಳಗಿದ್ದಾರೆ. ಅನಗತ್ಯ ಹೇರುಗಳು ಅಂತಂದರೆ ನಿಮಗೆ ಈ ಥರ ಕೆನ್ನೆ ಪಕ್ಕದಲ್ಲಿ ಈ ಥರ ಕೂದಲುಗಳು ಜಾಸ್ತಿ ಬೆಳೆದಿರುತ್ತೆ, ಮತ್ತು ನೋಸ್ ಕೆಳಗೆ, ಹಾಗೆ ಚಿನ್ನ ಹತ್ರ. ನೋಡಿ, ಈ ಥರ ಬೆಳ್ಳಗಿದ್ರೂ ಸಹ ಅವ್ರು ಏನಾಗುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಆಗೇ ಕಾಣುತ್ತೆ. ಹಾಗಾಗಿ ನೀವೇನು ಮಾಡ್ತೀರಾ, ಕಾಟನ್ ತಗೊಂಡು ಈ ಥರ ಫೇಸ್ನ ವಾಶ್ ಮಾಡಬೇಕು. ಕ್ಲೆನ್ಸ್ ಮಾಡಲಿಕ್ಕೋಸ್ಕರ ನಾನು ಇವಾಗ ಜೇನುತುಪ್ಪ ತೊಗೊಳ್ತಾ ಇದ್ದೀನಿ. ಕೆಲವ್ರಿಗೆ ತುಂಬಾ ಅಪನಂಬಿಕೆ ಇದೆ ಜೇನುತುಪ್ಪದ ಬಗ್ಗೆ. ಜೇನುತುಪ್ಪ ಹಚ್ಬಿಟ್ರೆ ಕೂದಲೆಲ್ಲ ಬೆಳ್ಳಗಾಗ್ಬಿಡುತ್ತೆ, ಹಾಗೆ ಹೀಗೆಲ್ಲ ಅಂತಿರ್ತಾರೆ. ಅದೆಲ್ಲ ವೈಜ್ಞಾನಿಕವಾಗಿಯೂ ಕೂಡ ತಪ್ಪು ಅಂತ, ಸುಳ್ಳು ಅಂತ ಇದಾಗಿದೆ. ನಾವು ಕೂಡ ಜೇನುತುಪ್ಪ ಉಪಯೋಗಿಸ್ತೀವಿ. ಹರ್ಬಲಲ್ಲಿ ತುಂಬಾ ಜೇನುತುಪ್ಪದ ಉಪಯೋಗ ಇದೆ, ಆಯುರ್ವೇದಿಕಲ್ಲೂ ಇದೆ. ಹಾಗಾಗಿ ಕೂದಲುಗಳಿಗೆ ಯಾವುದೇ ರೀತಿ ಹಾನಿ ಆಗೋದಿಲ್ಲ. ಮತ್ತು ನಿಮ್ಮ ಮುಖದಲ್ಲಿರ್ತಕ್ಕಂಥ ಕೂದಲುಗಳು ಎಲ್ಲ ಬೆಳ್ಳಗಾಗ್ಬಿಡ್ತವೆ, ಆ ಥರ ಕೂಡ ಯಾವುದೇ ಭಾವನೆ ಇಲ್ಲದೇ ನೀವು ಈ ಥರ ಜೇನುತುಪ್ಪದಿಂದ ನೀವು ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಮುಖ ಇನ್ನೂ ಕಾಂತಿ ಜಾಸ್ತಿ ಆಗುತ್ತೆ. ಮತ್ತು ನಿಮ್ಮ ಅನ್ವಾಂಟೆಡ್ ಹೇರ್ಸ್ ಏನಿರುತ್ತಲ್ಲ ಅದು ಲೈಟಾಗಿ ಪಿಂಕಿಶ್ ಕಲರ್ ಬರುತ್ತೆ ಹೊರತು ನಿಮಗೆ ಬೆಳ್ಳಗಂತೂ ಆಗಲ್ಲ.
ಜೇನುತುಪ್ಪದ ಉಪಯೋಗವನ್ನು ಜಾಸ್ತಿ ಮಾಡೋದ್ರಿಂದ ಏನಾಗುತ್ತೆ, ಬ್ಲೀಚು ಎಫೆಕ್ಟು ತುಂಬ ಚೆನ್ನಾಗಿ ಕೊಡುತ್ತೆ. ಎಲ್ಲ ಕಡೆಗೂ ನೀವು ಈ ಥರ ಕ್ಲೆನ್ಸ್ ಮಾಡಬೇಕು. ಇದು ಕ್ಲೆನ್ಸಿಂಗ್ ಮಾಡೋದು ಎಷ್ಟೊತ್ತು ಆ ಥರನೋ ಏನೋ ಯೋಚನೆ ಬೇಡ. ಒಂದು ಎರಡರಿಂದ ಮೂರು ನಿಮಿಷದವರೆಗೂ ನೀವು ಕ್ಲೆನ್ಸ್ ಮಾಡಿದರೆ ಸಾಕಾಗುತ್ತೆ. ಎರಡರಿಂದ ಮೂರು ನಿಮಿಷ ಕ್ಲೆನ್ಸಿಂಗ್ ಆದ ನಂತರ ನಾವೀಗ ಇದನ್ನು ಒರೆಸ್ಕೋಬೇಕಾಗತ್ತೆ. ಇದಾದ ನಂತರ ಟೊಮೆಟೊನ ಈ ಥರ ಚೆನ್ನಾಗಿ ಹಿಂಡ್ಕೊಳ್ಳಿ. ಒಂದು ಐದಾರು ಡ್ರಾಪ್ಸ್, ಜಾಸ್ತಿ ಬಿದ್ದರೂ ಏನು ಪರವಾಗಿಲ್ಲ, ಇದು ಯಾವುದೇ ರೀತಿಯ ಹಾನಿ ಉಂಟು ಮಾಡದೇ ಇರತಕ್ಕಂಥ ಪದಾರ್ಥಗಳು. ನೀಟಾಗಿ ಈ ಥರ ಬ್ಲೆಂಡ್ ಮಾಡಿ ಚೆನ್ನಾಗಿ ಕೂಡ್ಕೋಬೇಕದು. ಈ ಥರ ಜಾಸ್ತಿ ನೀವು ಮಾಡಿ ಇಟ್ಕೊಂಡು ಸಹ ಕೈಗಳಿಗೆ ಮತ್ತು ಕಾಲುಗಳಿಗೆ ಮತ್ತು ಎಷ್ಟು ಎಕ್ಸ್ಪೋಸ್ ಆಗುತ್ತೆ ನಮ್ಮ ಬಾಡಿಲಿ. ನೀವು ಬ್ಯಾಕ್ ಬೆನ್ನು ಇರ್ಬೋದು, ಕತ್ತ ಮೇಲೆ ತುಂಬ ಬ್ಲ್ಯಾಕ್ ಇದ್ದಾಗ ಇದೆಲ್ಲ ನಿವಾರಣೆ ಮಾಡೋಕ್ಕೋಸ್ಕರ ಏನಾಗುತ್ತೆ, ನೀವು ಇದನ್ನು ಮನೇಲೇ ಮಾಡಿಟ್ಕೊಂಡು ಹೀಗೆ ಹಚ್ಕೋಬೇಕು. ಇದು ಮೊದಲೇ ಹೇಳಿದೆ ನಾನು, ಇದು ಸ್ಕ್ರಬ್ಬಿಂಗ್. ಯಾವುದೇ ಈ ಥರ ಮಸಾಜ್ ಮಾಡುವಾಗ ಏನಾಗುತ್ತೆ, ಅಪ್ಪರ್ ಡೈರೆಕ್ಷನಲ್ಲೇ ಮಸಾಜ್ ಮಾಡಬೇಕಾಗತ್ತೆ. ಮತ್ತು ಈ ನೀವು ಅನ್ವಾಂಟೆಡ್ ಹೇರ್ಸ್ಗೆ ಏನಪ್ಪ ಸಲಹೆ ಅಂತಂದರೆ, ಈ ನಿಂಬೆಹಣ್ಣಿನ ರಸ ಏನಿದೆ ಅಲ್ವಾ, ಅದರ ಎಫೆಕ್ಟಿಂದಾಗಿ ಕೂದಲುಗಳು ನಿಮಗೆ ನಿಧಾನಕ್ಕೆ ಉದುರ್ತಾ ಹೋಗ್ತವೆ. ಅಂದರೆ ಒಂದೇ ಸರಿಗೆ ಉದುರೋದಿಲ್ಲ, ಯಾಕಂದರೆ ನಮ್ಮ ಗ್ರೋತ್ ಆಗಿರೋದ್ರಿಂದ ಹಾರ್ಮೋನ್ ಬ್ಯಾಲೆನ್ಸಿಂಗ್ ಕಡಿಮೆ ಕೆಲವೊಮ್ಮೆ ಸಿಕ್ಕೋದಿಲ್ಲ, ಹಾಗಾಗಿ ಕೂದಲುಗಳು ಉದುರ್ತೇ ಹೋಗ್ಬೋದು. ಆದರೆ ಇದನ್ನು ರೆಗ್ಯುಲರ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಕೂದಲುಗಳು ಉದುರ್ತಾ ಬರುತ್ತೆ. ಈಗ ಇದಿಷ್ಟು ಮಾಡಿ ಆದಮೇಲೆ ನಾವೇನು ಮಾಡಬೇಕು, ಮತ್ತೆ ವಾಶ್ ಮಾಡಬೇಕು. ಕ್ಲೀನಾಗಿ ಒರೆಸ್ಕೊಳ್ಳಿ. ಇದಾದ ನಂತರ ಎರಡು ಚಮಚ ಮೊಸರು, ಪುದೀನ ಸೊಪ್ಪನ್ನು ಈ ಥರ ಮಿಶ್ರಣ ಮಾಡ್ಕೊಳ್ಳಿ. ಇದನ್ನು ನಾವು ಮಿಕ್ಸ್ ಮಾಡ್ತಾ ಇರೋದು ಫೇಸ್ ಪ್ಯಾಕಿಗೋಸ್ಕರ. ಈಗ ಇದನ್ನು ಅಪ್ಲೈ ಮಾಡೋಣ. ಅಪ್ಲೈ ಮಾಡೋದು ಅಷ್ಟೇ, ಅಪ್ವರ್ಡ್ ಡೈರೆಕ್ಷನ್ನಲ್ಲೇ ನೀವು ಅಪ್ಲೈ ಮಾಡಬೇಕಾಗುತ್ತೆ ಈ ಥರ. ಇದರ ಪ್ರಮಾಣ ಎಷ್ಟು, ಒಂದು ಚಮಚ ಹಾಕ್ಬಿಟ್ಟೆ ನಾನು, ಎರಡು ಚಮಚ ಹಾಕ್ಬಿಟ್ಟೆ, ಆ ಥರ ಎಲ್ಲ ಗೊಂದಲಗಳೇ ಬೇಡ. ಫೇಸ್ ಪ್ಯಾಕ್ ಹಾಕುವಾಗಲೂ ಕೂಡ ಅಬ್ಸರ್ವ್ ಮಾಡ್ಕೊಳ್ಳಿ, ಎಲ್ಲಿ ಅನಗತ್ಯ ಹೇರೆಗಳು ನಿಮಗೆ ಹೆಚ್ಚಾಗಿ ಕಾಣ್ತಾ ಇದ್ದಾವೆ ಆ ಭಾಗದಲ್ಲಿ ಸ್ವಲ್ಪ ದಪ್ಪವಾಗಿ ಹಾಕ್ಬೋದು. ಇದನ್ನು ಚಿಕ್ಕ ಮಕ್ಕಳಿಗೂ ಸಹ ನೀವು ಹಾಕ್ಬೋದು. ಇದು ಎಷ್ಟೊತ್ತು ಇರಬೇಕು, ತುಂಬ ಹೊತ್ತು ಬಿಟ್ಬಿಟ್ರೆ ನನ್ನ ಫೇಸು ಫುಲ್ಲು ಹಾಳಾಗ್ಬಿಡುತ್ತಾ ಅಥವಾ ಏನಾದರೂ ರ್ಯಾಷಸ್ ಬರುತ್ತಾ ಅನ್ನೋ ಕಲ್ಪನೆ ಬೇಡ. ಏನೂ ಆಗೋದಿಲ್ಲ. ಇದನ್ನು ನೀವು ಸುಮಾರು ಹೊತ್ತು ಹಾಕ್ಕೊಂಡಿರ್ಬೋದು. ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಸಾಕು. ಇದರ ಎಫೆಕ್ಟ್ ನಿಮಗೆ ಬೇಗನೆ ಕಾಣಿಸ್ಕೊಳ್ಳುತ್ತೆ.
ಫೇಸ್ ವಾಶ್ ಮಾಡೋಕ್ಕೆ ತಣ್ಣೀರನ್ನ ಹೆಚ್ಚಾಗಿ ಉಪಯೋಗಿಸ್ಕೊಳ್ಳಿ. ಯಾವುದೇ ಬಿಸಿ ನೀರಾಗಲಿ ಅಥವಾ ಕೆಮಿಕಲ್ಸ್ ಆಗಲಿ, ಬೇರೆ ಯಾವುದೇ ಸಾಪು ಸಾಬೂನು ಇರ್ಬೋದು, ಬೇರೆ ಕ್ಲೆನ್ಸಿಂಗ್ ಕ್ರೀಮ್ ಇರ್ಬೋದು, ಅವನ್ನ ಯಾವುದನ್ನು ಉಪಯೋಗಿಸ್ಕೋಬಾರ್ದು. ಈ ಪ್ಯಾಕ್ ಆದ ನಂತರ ಐದು ಅವರ್ ಅಂದರೆ ಐದು ತಾಸುವರೆಗೂ ನೀವು ಬೇರೆ ಯಾವ ಕೆಮಿಕಲ್ ಪ್ರಾಡಕ್ಟ್ನೂ ಉಪಯೋಗಿಸ್ಬಾರ್ದು. ಈವನ್ ಮೇಕಪ್ ಕೂಡ ಹಾಕಬಾರ್ದು ಅಂತ ಹೇಳ್ತೀವಿ. ಅದಾದ ನಂತರ ಒಂದು ಐದು ಅವರ್ ಆದ ನಂತರ ನೀವು ಬೇರೆ ಏನೇ ಹಾಕಿದ್ರೂ ಫೇಸ್ ಚೆನ್ನಾಗಿರುತ್ತೆ ಮತ್ತು ಬೇರೆ ಯಾವುದೇ ರೀತಿಯ ಹಾನಿ ಉಂಟಾಗಲ್ಲ. ಯಾಕಂದರೆ ಹರ್ಬಲ್ಗೂ ಮತ್ತು ಕೆಮಿಕಲ್ಗೂ ಇರೋದು ವ್ಯತ್ಯಾಸನೇ ಅದು. ಈ ರೀತಿ ಬ್ಲೀಚ್ ನೀವು ಹೋಮ್ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ಹೆಚ್ಚು ಖರ್ಚು ಕೂಡ ಇರೋದಿಲ್ಲ ಮತ್ತು ಹೆಚ್ಚು ಟೆನ್ಷನ್ ಇರೋದಿಲ್ಲ. ನನಗೆ ಹೆಚ್ಚು ರ್ಯಾಷಸ್ ಬಂತು ಅಥವಾ ಗುಳ್ಳೆ ಬಂತು, ಏನೋ ಒಂದು ಬೇರೆ ಪ್ರಾಬ್ಲಮ್ ಆಯಿತು ಅನ್ನೋ ಒಂದು ಟೆನ್ಷನ್ ಇರೋದಿಲ್ಲ. ಟೆನ್ಷನ್ ಫ್ರೀಗಾಗಿ ನೀವು ಹೋಮ್ ಬ್ಲೀಚ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನೀವು ತುಂಬ ಚೆನ್ನಾಗಿ ಕಾಣ್ತೀರಾ ಮತ್ತು ತುಂಬ ಕಡಿಮೆ ಹಣದಲ್ಲಿ ನಾವು ಚೆನ್ನಾಗಿ ಕಂಡ್ವಿ ಅನ್ನೋ ಒಂದು ಹೆಮ್ಮೆ ಕೂಡ ನಿಮಗಿರುತ್ತೆ. ಈ ಥರ ನೀವು ವಾಶ್ ಮಾಡಿದ ನಂತರ ಹಗುರವಾಗಿ ಒರೆಸ್ಕೋಬೇಕು. ಪ್ರತಿ ಸಾರಿ ಟವಲ್ನಿಂದ ಒರೆಸ್ಕೊಳ್ಳುವಾಗಲೂ ಅಷ್ಟೇ ನಿಧಾನವಾಗಿ ನೀವು ಉಜ್ಜಿ ಒರೆಸ್ಕೋಬೇಕು. ಈಗ ನೀವು ನೋಡ್ಬೋದು ಇವರ ಫೇಸಲ್ಲಿರ್ತಕ್ಕಂಥ ಅನ್ವಾಂಟೆಡ್ ಹೇರ್ಸ್ ಎಲ್ಲ ಲೈಟಾಗಿ ಕಾಣ್ತಾ ಇದೆ. ಇದು ನೀವು ರೆಗ್ಯುಲರಾಗಿ ಮಾಡ್ತಾ ಬಂದರೆ ಇನ್ನೂ ಸಹ ನಿಮಗೆ ಬೇಗ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈಗ ನಾವು ಹೋಮ್ ಬ್ಲೀಚನ್ನ ಹೇಗೆ ಮಾಡಿದ್ವಿ ಅಂತ. ಇದನ್ನು ತುಂಬ ಸರಳವಾಗಿ ನೀವು ಮನೆಯಲ್ಲೇ ಸಿಗ್ತಕ್ಕಂಥ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನೀವು ತುಂಬ ಚೆನ್ನಾಗಿ ಕಾಣ್ಬೋದು. ನೀವು ಪುದೀನ ಸೊಪ್ಪಾಗಲಿ ಮೊಸರಾಗಲಿ ನಮ್ಮ ಮನೇಲಿ ಯಾವಾಗಲೂ ಇದ್ದೇ ಇರುತ್ತೆ. ಅದನ್ನು ನೀವು ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಪ್ರಮಾಣ ಕೂಡ ಸ್ವಲ್ಪ ಹೆಚ್ಚಾಗ್ಬೋದು, ಸ್ವಲ್ಪ ಕಡಿಮೆ ಆಗ್ಬೋದು. ಯಾವುದೇ ರೀತಿಯ ತೊಂದರೆ ಇಲ್ಲ, ಯಾವ ರೀತಿಯ ಹಾನಿನೂ ಕೂಡ ಉಂಟಾಗೋದಿಲ್ಲ. ನೀವು ಮೊದಲೇ ನಾನು ಹೇಳಿರ್ತಕ್ಕಂಥ ಈ ಪ್ಯಾಕ್ಗಳನ್ನ ಏನು ಮಾಡ್ತೀರಾ, ಮೊದಲೇ ತಯಾರಿಸಿ ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು. ಬೆಳಗ್ಗೆ ಅಥವಾ ರಾತ್ರಿ ನಿಮಗೆ ಯಾವ ಸಮಯ ನಿಮಗೆ ಫ್ರೀ ಆಗುತ್ತೆ ಆ ಟೈಮಲ್ಲಿ ನೀವು ಈ ಇದನ್ನು ಉಪಯೋಗಿಸ್ಕೊಂಡು ನೀವು ಬ್ಲೀಚನ್ನು ಹಾಕ್ಕೊಂಡು ತುಂಬ ಚೆನ್ನಾಗಿ ಕಾಣ್ಬೋದು. ಕೆಮಿಕಲ್ ಬ್ಲೀಚ್ಗೆ ಮೊರೆ ಹೋಗೋಂಥದ್ದೇ ಇಲ್ಲ. ಮತ್ತು ನಾವು ಕೆಮಿಕಲ್ ಬ್ಲೀಚ್ ಹಾಕಿದಾಗ ಮೂರು ತಿಂಗಳಿಗೆ ಒಂದು ಸಾರಿ ಮಾಡಬೇಕು ಅಂತ ಹೇಳ್ತೀವಿ. ಇದು ಹಾಗಿಲ್ಲ, ಇದು ನೀವು ಪ್ರತಿನಿತ್ಯ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಪ್ರತಿಯೊಬ್ಬರು ಈ ರೀತಿ ಮನೆಯಲ್ಲೇ ಸಿಗ್ತಕ್ಕಂಥ ಪದಾರ್ಥಗಳನ್ನ ಉಪಯೋಗಿಸಿ ತುಂಬ ಚೆನ್ನಾಗಿ ಕಾಣೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಯಾವುದೇ ರೀತಿ ಖರ್ಚಿಲ್ದೇ ನಾವು ತುಂಬ ಚೆನ್ನಾಗಿ ಕಾಣ್ಬೋದು ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ Siri ಕ್ಲಬ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ.